ನಾನು ಅವ್ನು ಯಾರು ಗೊತ್ತೇನಮ್ಮ ಅಂತ ಅಂದೆ. ಆ, ಗೊತ್ತು ತಗ, ರಾಜ್ಕುಮಾರನ್ ಮಗ. ರಾಜ್ಕುಮಾರನ್ ಮಗ, ನಾನು ಹೋಗಿದ್ನಲ್ಲ ರಾಜ್ಕುಮಾರ್ ಅಂತಕ್ಕೆ ಅಂತ ಅಂದ್ರು ನಮ್ಮ ಅಜ್ಜಿ. ನಾನು ನೀನ್ ಯಾವಾಗ ಹೋಗಿದ್ದೆ ರಾಜ್ಕುಮಾರ್ ಅಂತಕ್ಕೆ ಅಂತ. ಏ, ಅವತ್ತು ಹೋಗಿದ್ನಲ್ಲ, ಬೆಂಗಳೂರಿಗೆ ಬಂದಿದ್ನಲ್ಲ, ಅವ್ನು ಚಂದ್ರ ಅಲ್ಲಿ ಕೃಷ್ಣನ ದೇವಸ್ಥಾನಕ್ಕೆ ಕರ್ಕೊ ಹೋಗಿದ್ದ. ಆ ಕೃಷ್ಣನ ದೇವಸ್ಥಾನ ಆದ್ಮೇಲೆ ಅಲ್ಲೇ ರಾಜ್ಕುಮಾರನ್ ಸಮಾಧಿ ಅಲ್ವಾ. ಆ ಮಾರನೇ ದಿನಕ್ಕೆ ಅವ್ರದ್ದು ಅವ್ವ ಮಕ್ಳದು ಪೂಜೆ ಇತ್ತು, ಯಾರನ್ನೂ ಬಿಡ್ತಿರ್ಲಿಲ್ಲ ಅವ್ರ ಒಳಿಕೆ. ಚಂದ್ರ ಅಂದ್ರೆ ನಮ್ಮ ಭಾವ, ಅವ್ನ್ ಚಂದ್ರ ಅಲ್ಲಿದ್ದು ಪೊಲೀಸ್ನವ್ರು, ನೀವು ಅಜ್ಜಿ ಊರಿಂದ ಬಂದಿತ್ತೆ, ಮತ್ತೆ ಬರುತ್ತೆ ಇಲ್ವೋ ಗೊತ್ತಿಲ್ಲ, ಒಂದ್ಸರಿ ಬಿಟ್ಬಿಡಿಯಿಂದ ಹೋಗ್ಬಿಟ್ಟು ಊದ್ಗಡ್ಡಿ ಬೆಳಗಿ ಅಡ್ಡ ಬಿದ್ದು, ನಿನ್ನ ಮಕ್ಳ ತರನೇ ನನ್ನ ಮಗನು ಬಂದಿದ್ದಾನೆ, ಕಾಪಾಡ್ಕೊ ಅಂತ ಹೇಳಿ ಬಂದೆ ಅಂತ. ಅಂದ್ರೆ ಆ ಆ ಕನೆಕ್ಷನ್ ಇದೆಯಲ್ಲ, ಅಂದ್ರೆ ರಾಜ್ಕುಮಾರ್ ರಾಜ್ಕುಮಾರ್ ನಮ್ಮ ಅಜ್ಜಿಗೆ ದೇವರಾಗ್ತಾನಲ್ಲ. ನನಗೆ ಗೊತ್ತಿಲ್ಲದಲೆ ನಮ್ಮ ಅಜ್ಜಿ ಎಲ್ಲ ಹೋಗಿ ರಾಜ್ಕುಮಾರ್ಗೆ ಅವತ್ತು ಯಾರನ್ನೂ ಒಳಗ್ ಬಿಡ್ತಿರಲ್ಲ, ಇವಳು ಹೋಗಿ ಪೂಜೆ ಮಾಡಿ ನಿನ್ನ ಮಕ್ಳ ತರನೇ ನನ್ನ ಮಗನ ಕಾಪಾಡ್ಕೊಂತ ಹೇಳೋದಿದೆಯಲ್ಲ.